ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಬಂದು ಚಿಲ್ವಾ ಮಾರ್ಕೆಟ್, ಥೈಲ್ಯಾಂಡ್ ಪುಕೆಟ್ನಲ್ಲಿರೋ ಚಿಲ್ವಾ ಮಾರ್ಕೆಟ್ ವಿಡಿಯೋನ ಮೂರನೇ ಭಾಗ. ಇದಕ್ಕಿಂತ ಮುಂಚಿನ ವೀಡಿಯೋಗಳು ನೀವು ನೋಡಿಲ್ಲ ಅಂತಂತಂದರೆ ಅವುಗಳನ್ನೂ ನೋಡ್ಕೊಂಡು ಬಂದುಬಿಡಿ, ನಿಮಗೆ ಇನ್ನೂ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರುತ್ತೆ. ಈಗ ನೀವು ಇದರಲ್ಲಿ ನೋಡ್ಬೋದು, ತಾಯಿನ ಜನಗಳು ಕೂಡ ಬಂದು ಇಲ್ಲಿ ಊಟ ಮಾಡ್ತಾ ಇರೋದು, ಅಲ್ಲಿನ ಫುಡ್ಗಳನ್ನ ಟ್ರೈ ಮಾಡ್ತಿರೋದು. ಇಲ್ಲಿ ಒಂದು ತುಂಬಾ ಇಂಟ್ರೆಸ್ಟಿಂಗ್ ಆದಂಥ ಒಂದು ಕೌಂಟರ್ ಇತ್ತು, that is crocodile counter. ನೀವು ಕೇಳಿದ್ದು ಕರೆಕ್ಟೇ, ಇದು ಒಂದು ಮೊಸಳೆ ಕೌಂಟರ್. ಮೊಸಳೆ ಮಾಂಸನ ಇಲ್ಲಿ ಸೇಲ್ ಮಾಡ್ತಾರೆ. ಇಲ್ಲಿ ಹಾಗೆ ಹಾಸ್ಟ್ರಿಚ್ ಬರ್ಡ್ನ ಮೀಟ್ಗಳು ಕೂಡ ಅವೈಲೇಬಲ್ ಇದೆ. ಇಲ್ಲಿ ಸುಮಾರು ಸಾಸಸ್ಗಳು ಅವೈಲೇಬಲ್ ಇರುತ್ತೆ. ಇದು basically a grill counter. Grill already ಒಂದು ಫಿಫ್ಟಿ ಪರ್ಸೆಂಟ್ ಮೀಟ್ಗಳನ್ನ ಗ್ರಿಲ್ ಮಾಡಿಟ್ಟಿರ್ತಾರೆ. ನಾವು ಬಂದು ಕೇಳಿದಾಗ ಅದನ್ನು ಫುಲ್ ಗ್ರಿಲ್ ಮಾಡಿ ಅದರಲ್ಲಿ ನಿಮಗೆ ಯಾವ ಸಾಸ್ ಬೇಕು ಆ ಸಾಸ್ನ ಹಾಕಿ ನಿಮಗೆ ಕೊಡ್ತಾರೆ. ಇದರಲ್ಲಿ ಸುಮಾರು ಸ್ಪೈಸಿ ಸಾಸ್ ಅಂತ ಇದೆ, ಗಾರ್ಲಿಕ್ ಸಾಸ್ ಅಂತ ಇದೆ, ಮತ್ತು ಬಾರ್ಬಿಕ್ಯೂ ಸಾಸ್ ಅಂತ ಇದೆ. ಇದರಲ್ಲಿ ಬಾರ್ಬಿಕ್ಯೂ ಸಾಸ್ ಮತ್ತು ಸ್ಪೈಸಿ ಸಾಸ್ ಚೆನ್ನಾಗಿರುತ್ತೆ. ಈಗ ನಮ್ಮ ಪ್ರತ್ಯೂಷ ಅವರು ಈ ಮೀಟ್ನ ಟ್ರೈ ಮಾಡಿ ನಿಮ್ಗೆ ಹೆಂಗಿದೆ ಅಂತ ಹೇಳ್ತಾರೆ. ನಿಮಗೇನಾದರೂ ಈಗ ಸ್ವಲ್ಪ ಅನ್ಕಂಫರ್ಟಬಲ್ ಆಗ್ತಾ ಇದೆ ಅಂತಂದರೆ ಪ್ಲೀಸ್ ನೀವು ಈಗಲೇ ವೀಡಿಯೋನ ಸ್ಕಿಪ್ ಮಾಡ್ಕೊಳ್ಳಿ, ಫುಲ್ಲು ನೋಡಿಕೊಂಡು ಬೇಜಾರು ಮಾಡ್ಕೋಬೇಡಿ. ನಮ್ಮ ಪ್ರತ್ಯೂಷ ಅವರು ಇದನ್ನು ತಿಂದು ಅವರ ಎಕ್ಸ್ಪ್ರೆಷನ್ನ ನಾವು ನೋಡಿ ಅದಾದಮೇಲೆ ನಮ್ಮೆಲ್ಲರಿಗೂ ಸ್ವಲ್ಪ ಧೈರ್ಯ ಬಂತು, ಇದು ಚೆನ್ನಾಗೇ ಇದೆ ಮೀಟ್ ಅಂತ ಹೇಳಿ. ಇದೆಲ್ಲ ಒಂಥರ ಯುನೀಕ್ ಎಕ್ಸ್ಪೀರಿಯನ್ಸ್. ಇದನ್ನೆಲ್ಲ ನಾವು ದೇಶದಲ್ಲಿ, ನಮ್ಮ ಭಾರತದಲ್ಲಂತೂ ಇದನ್ನು ಟ್ರೈ ಮಾಡೋಕ್ಕಾಗಲ್ಲ. ಏನಕ್ಕಪ್ಪ ಅಂತಂತಂದರೆ ಇವುಗಳೆಲ್ಲ ಒಂಥರ ವನ್ಯಜೀವಿಗಳು. ಅದಕ್ಕೋಸ್ಕರ ನಮ್ಮ ಭಾರತ ಸರ್ಕಾರ ಈ ಪ್ರಾಣಿಗಳನ್ನ ಕೊಲ್ಲೋದಕ್ಕೆ ಇದನ್ನು ತಡೆ ವಿಧಿಸಿದ್ದಾರೆ. ಅವರಾದಮೇಲೆ ನಮ್ಮ ಫ್ಯಾಮಿಲಿಯಲ್ಲಿ one by one one by one ಇದನ್ನು ನಾವು ಟ್ರೈ ಮಾಡಿದು ಎಲ್ರಿಗೂ ಒಂದು ಪ್ರಕಾರ ಇಷ್ಟ ಆಯಿತು. ಈಗ ನನಗಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು, ಇದು ಹೇಗಿರುತ್ತೆ, ಹೇಗೆ ಟೇಸ್ಟ್ ಆಗಿರುತ್ತೆ ಅಂಥೇಳಿ ನಾನು ಅದನ್ನು ಇನ್ನೊಂದು ಸಲ ಅವ್ರ ಹತ್ರ ಹೇಳಿ ನಾನು ಅದನ್ನು ಗ್ರಿಲ್ ಮಾಡಿಸ್ಕೊಂಡೆ. ಫಸ್ಟು ಒಂದು ಕ್ರೊಕೊಡೈಲ್ ಮೀಟ್ ಮತ್ತು ಇನ್ನೊಂದು ಆಸ್ಟ್ರಿಚ್ ಮೀಟ್ ಎರಡನ್ನೂ ತೊಗೊಂಡೆ. ಅದಕ್ಕೆ ಬಾರ್ಬಿಕ್ಯೂ ಸಾಸ್ ಹಾಕಿಸ್ಕೊಂಡೆ. ಹೇಗಿದೆ ಅಂಥೇಳಿ ನಾನು ಈಗ ಟೇಸ್ಟ್ ಮಾಡೋಕ್ಕೆ ನಾನಂತೂ ರೆಡಿ ಇದ್ದೀನಿ, ಬಟ್ ಒಂದು ಕಡೆ ಭಯನೂ ಇದೆ. ಅದನ್ನು ಬೈಟ್ ಮಾಡಿದ ತಕ್ಷಣ ಒಂದು ಸ್ವಲ್ಪ ಹಾರ್ಡಾಗಿದೆ, ಸ್ವಲ್ಪ ಹಾರ್ಡು ಮತ್ತು ಚಿವಿ, ಅದು ಸ್ವಲ್ಪ ಗಟ್ಟಿಯಾಗಿದೆ, ಚಿವಿಯಾಗೂ ಇದೆ, ಬಟ್ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಚಿಕನ್ ಥರನೇ ಇತ್ತು ಬೇಸಿಕ್ಲಿ. ಚಿಕನ್ ಸ್ವಲ್ಪ ಬಲ್ತೋದಂಥ ಚಿಕನ್ ಆಗಿದ್ದರೆ ಹೇಗಿರುತ್ತೆ ಆ ರೀತಿ ಇದು ಟೇಸ್ಟ್ ಆಗ್ತಾಯಿತ್ತು. ಈ ಫಿಶ್ ಸ್ಮೆಲ್ಲೇ ಇರಲಿಲ್ಲ. ಏನು ಸಮುದ್ರದಲ್ಲಿರೋದು ಫಿಶ್ ಇರ್ಬೋದು, ಸ್ಕ್ವಿಡ್ ಇರ್ಬೋದು, ಏನೇ ಆದರೂ ಒಂದು ಫಿಶ್ ಸ್ಮೆಲ್ ಇರುತ್ತೆ, ಬಟ್ ಇದರಲ್ಲಿ ನಿಜವಾಗ್ಲೂ ಇರಲೇ ಇಲ್ಲ. ಅದಾದಮೇಲೆ ಹಾಸ್ಟ್ರಿಚ್ ಟ್ರೈ ಮಾಡಿದೆ. ಹಾಸ್ಟ್ರಿಚ್ ಬಂತು ತುಂಬಾ ಚೆನ್ನಾಗಿತ್ತು ಒಂಥರ, ಅದು ಒಂಥರ ಮಟನ್ ರೀತಿಯೇ ಇತ್ತು. ಮಟನ್ ಸ್ವಲ್ಪ ಹಾರ್ಡಾಗಿದ್ದರೆ ಹೇಗಿರುತ್ತೆ ಹಾಗೇ ಇತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಇಲ್ಲಿ ಟ್ರೈ ಮಾಡಿದ್ರಲ್ಲಿ the best ಅಂತಂದರೆ ಈ ಹಾಸ್ಟ್ರಿಚ್ ಮೀಟ್. ನಿಮಗೆ ಈ ಥರ ಏನಾದರೂ ಟ್ರೈ ಮಾಡಬೇಕು ಅಂತಂದರೆ ಈ ಜಾಗಗಳಲ್ಲಿ ನೀವು ಟ್ರೈ ಮಾಡ್ಬೋದು.
ಯಾವುದೇ ರೀತಿ ಫೋರ್ಸ್ ಏನಿಲ್ಲ, ಬಟ್ ನಿಮಗೆ ಇಷ್ಟ ಆಯಿತು ಅಂತಂದರೆ ತಗೊಳ್ಳಿ, ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಬಿಟ್ಬಿಡಿ. ನಾನು ಈ ಶ್ರಿಮ್ಸ್ ಇಲ್ಲಿ ಟ್ರೈ ಮಾಡಿದೆ, ಪ್ರಾನ್ಸು, ಚಿಕನ್, ಗ್ರಿಲ್ ಚಿಕನ್ ಎಲ್ಲ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಹಾಗೆ ನನ್ನ ಮನಸ್ಸಲ್ಲಿ ಈ ಬಗ್ಸ್ಗಳನ್ನ ಟ್ರೈ ಮಾಡಬೇಕು, ಈ ರೇಷ್ಮೆ ಹುಳ, ಚೇಳು ಇವುಗಳನ್ನೆಲ್ಲ ಟ್ರೈ ಮಾಡಬೇಕು ಅಂತ ಇತ್ತು. ಆದ್ರೂ ನನಗೆ ಯಾಕೋ ಅಲ್ಲಿ ಹೋದಾದಮೇಲೆ ನನಗಂತೂ ತಿನ್ನೋ ಮನಸ್ಸೇ ಇರಲಿಲ್ಲ. ಆದ್ದರಿಂದ ನಾನು ಫುಲ್ಲಾಗಿ ಸ್ಕಿಪ್ ಮಾಡಿಬಿಟ್ಟೆ. ಹಾಗೆ ನನಗೆ ಈ ಆಕ್ಟೋಪಸ್ ಟ್ರೈ ಮಾಡಬೇಕು ಅಂತ ಸುಮಾರು ದಿನದಿಂದ ಆಸೆ ಇತ್ತು. ನಾನು ಈ ಥಾಯ್ಲೆಂಡ್ಗೆ ಹೋದಾಗ ನಾನು ಖಂಡಿತವಾಗ್ಲೂ ಈ ಆಕ್ಟೋಪಸ್ ಟ್ರೈ ಮಾಡ್ತೀನಿ ಅಂತಿದ್ದೆ. ಬಟ್ ನಾನಂತೂ ಖಂಡಿತವಾಗ್ಲೂ ಮಾಡೋಕ್ಕೆ ನನಗೆ ಮನಸ್ಸು ಆಗಲಿಲ್ಲ, ನಾನು ಮಾಡಲಿಲ್ಲ. ಈ ಥಾಯ್ಲೆಂಡ್ನಲ್ಲಿ ಇನ್ನೊಂದು ಯುನೀಕ್ ಆದ ಒಂದು ಫ್ರೂಟ್ ಇದೆ, ಡುರೈನ್ ಅಂತೇಳಿ. ಡುರೈನ್ ನಮ್ಮದು ಹಲಸಿನ ಹಣ್ಣಿದ್ದ ಹಾಗೆ ಇದೆ, ಬಟ್ ಒಳಗೆ ನೋಡೋಕ್ಕೂ ಹಲಸಿನ ಹಣ್ಣು ಥರನೇ ಇರುತ್ತೆ. ಬಟ್ ಅದನ್ನು ತಿಂದಾಗ ಮಾತ್ರ ಇಟ್ಸ್ ಒಂದು ಡಿಫ್ರೆಂಟ್ ಯುನೀಕ್ ಟೇಸ್ಟ್ ಇದೆ, ತುಂಬಾ ಚೆನ್ನಾಗಿದೆ. ಅದೊಂಥರ ಹಲಸಿನ ಹಣ್ಣು ಮ್ಯಾಂಗೋ ಮಿಕ್ಸ್ ಮಾಡಿ ತಿಂದಂಗಿತ್ತು. ನೀವು ಥಾಯ್ಲೆಂಡ್ ಬಂದರೆ ಈ ಫ್ರೂಟ್ನ ಮಾತ್ರ ತಿನ್ನೋದನ್ನ ಮರೀಲೇಬೇಡಿ. ಅದು ಸ್ಮೆಲ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಆ ಸ್ಮೆಲ್ ಓಕೆ ಮಾಡಿಕೊಂಡ್ರೆ ನಿಮಗೆ ಆ ಫ್ರೂಟ್ ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ಅಲ್ಲಿ ಈ ಇನ್ನೊಂದು ನನಗೆ ತುಂಬಾ ಹಿಡಿಸಿದ್ದು ಅಂತಂದರೆ ಅವರು ತೀತರ್ ತೀತರ್ ಫ್ರೈ ಮಾಡ್ತಾರೆ. ಹಾಗೆ ಅದರ ತೀತರ್ನ ಮೊಟ್ಟೆಗಳನ್ನ ಕೂಡ ಅವರು ಅಲ್ಲಿ ಬಾಯ್ಲ್ ಮಾಡಿ ಸೇಲ್ ಮಾಡ್ತಾರೆ. ಇದಾದಮೇಲೆ ಈ ಎಲ್ಲ ಮೀಟ್ಗಳನ್ನ ಫ್ರೈಸ್ಗಳಿತ್ತು, ಫ್ರೂಟ್ಸ್ಗಳಿತ್ತು. ಹಾಗೆ ಈ ಸೀ ಫುಡ್ ನಾನು ಮೊದಲೇ ಹೇಳಿದಾಗೆ ಸೀ ಫುಡ್ಗಳಂತೂ ಇವರಲ್ಲಿ ತುಂಬಾ ವೆರೈಟೀಸ್ ಇದೆ. ಟೈಗರ್ ಪ್ರಾನ್ಸ್ಗಳಿತ್ತು. ಟೈಗರ್ ಪ್ರಾನ್ಸ್ನೆಲ್ಲ ತುಂಬಾ ಚೀಪೆಸ್ಟ್ ಪ್ರೈಸ್ನಲ್ಲಿ ಸೆಲ್ ಮಾಡ್ತಾಯಿದ್ರು. ಈ ಇದೆಲ್ಲ ಆಕ್ಟೋಪಸ್ಗಳು, ಡಿಫ್ರೆಂಟ್ ವೆರೈಟೀಸ್ ಆಫ್ ಆಕ್ಟೋಪಸ್ಗಳನ್ನ ಅವರು ಸೇಲ್ ಮಾಡ್ತಾರೆ. ಇಲ್ಲೆಲ್ಲ ಬರೀ ಹಾಗೆ ರಾ ಮೀಟ್ಗಳು ಮಾತ್ರ ಸಿಗಲ್ಲ, ಅಲ್ಲಿ ಪಕ್ಕದಲ್ಲೇ ನಿಮಗೆ ಯಾವ ರೀತಿ ಫ್ಲೇವರಲ್ಲಿ ಬೇಕೋ ಆ ರೀತಿಯಲ್ಲಿ ನಿಮಗೆ ಕುಕ್ ಮಾಡಿ ಕೊಡ್ತಾರೆ. ಅಲ್ಲೇ ಎಲ್ಲನೂ ಫ್ರೆಶ್ ಆಗಿ ಪ್ರಿಪ್ರೇಷನ್ ಮಾಡಿರ್ತಾರೆ. ಅದಾದಮೇಲೆ ಈ ಫ್ರೂಟ್ ಕೌಂಟ್ರ್ ನಮಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ನಾವು ಎಲ್ಲರೂ ಒಂದೊಂದು ಬೌಲ್ ಫ್ರೂಟ್ಸ್ನ ಟ್ರೈ ಮಾಡಿದ್ವು. ಇಲ್ಲಿ ಸುಮಾರು ವೆರೈಟೀಸ್ ಆಫ್ ಫ್ರೂಟ್ಸ್ಗಳನ್ನ ಕಟ್ ಮಾಡಿ ಅದನ್ನು ಒಂಥರ ಸೋಕ್ ಮಾಡಿಟ್ಟಿರ್ತಾರೆ ಚಿಲ್ಲಿನಲ್ಲಿ. ಈ ವಿನಿಗರ್, ಪಿಕಲ್ಸ್ ವಿನಿಗರ್ ಮಾಡ್ತೀವಲ್ಲ, ಆ ರೀತಿ ಇದನ್ನು ಸೋಕ್ ಮಾಡಿಟ್ಟಿರ್ತಾರೆ. ನಮ್ಗೆ ಏನು ಬೇಕೋ ಅದನ್ನು ಒಂದೊಂದೇ ಒಂದೊಂದೇ ತೆಗೆದು ಒಂದು ಬೌಲಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಶುಗರ್ ಮತ್ತು ಅವರ ಸ್ಪೆಷಲ್ ಸಾಸ್ನ ಹಾಕಿ ನಮಗೆ ಕೊಡ್ತಾರೆ. ಟೇಸ್ಟ್ ಅಂತೂ ಔಟ್ಸ್ಟ್ಯಾಂಡಿಂಗ್ ಆಗಿತ್ತು. ಬಟ್ ಅದರಲ್ಲೂ ಕೂಡ ಸ್ವಲ್ಪ ಅವರ ಶ್ರಿಂಪ್ ಪೇಸ್ಟ್ ಸ್ಮೆಲ್ ಬರ್ತಾನೆ ಇತ್ತು. ಈ ಜಾಗ ನಾನ್ ವೆಜಿಟೇರಿಯನ್ ಫುಡೀಸ್ಗಳಿಗೆ ಮಾತ್ರ ಒಂಥರ ಹೆವನ್ ಇದ್ದ ಹಾಗೆ. ಹಾಗೆ ಹೇಳಬೇಕು ಅಂತಂತಂದರೆ ಆಕಾಶದಲ್ಲಿ ಈ ಏರೋಪ್ಲೇನ್ಗಳನ್ನ ಬಿಟ್ಟು, ಹಾಗೆ ಸಮುದ್ರದಲ್ಲಿ ಹಡಗುಗಳನ್ನ ಬಿಟ್ಟು, ಭೂಮಿ ಮೇಲೆ ಈ ಬಸ್ಸು ಕಾರ್ಗಳನ್ನ ಬಿಟ್ಟು, ಇಲ್ಲಿ ಎಲ್ಲ ಆ್ಯನಿಮಲ್ಸ್ಗಳು ಮತ್ತು ಬರ್ಡ್ಸ್ ಆ್ಯಂಡ್ ನೀರಿನಲ್ಲಿರುವಂಥ ವಿಷಯಗಳು ಎಲ್ಲನೂ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ನಲ್ಲಿ ಕುಕ್ ಮಾಡಿಕೊಡ್ತಾರೆ. ಅದರಲ್ಲೂ ಸೀ ಫುಡ್ಗಳು ಮಾತ್ರ ಅಮೇಝಿಂಗ್ ಸೆಲೆಕ್ಷನ್ಸ್. ಇಲ್ಲಿ ದೊಡ್ಡ ದೊಡ್ಡ ಲಾಬ್ಸ್ಟರ್ಸ್ಗಳನ್ನ ನೋಡ್ಬೋದು ನಾವು. ರೆಡ್ ಲಾಬ್ಸ್ಟರ್ಸ್ಗಳಿತ್ತು. ಶ್ರಿಮ್ಸ್ ಶ್ರಿಮ್ಸಲ್ಲಿ ಸುಮಾರು ಟೈಗರ್ ಶ್ರಿಮ್ಸ್ಗಳು ಕೂಡ ಇತ್ತು. ಇಲ್ಲಿ ಎಲ್ಲನೂ ನಿಮಗೆ ಹೆಂಗೆ ಬೇಕು ಹಾಗೆ ಕುಕ್ ಮಾಡಿ ಕೊಡ್ತಾರೆ. ಟೇಬಲ್ ಅರೇಂಜ್ಮೆಂಟ್ಗಳು ತುಂಬಾ ಚೆನ್ನಾಗಿತ್ತು.
ನಮಗೆ ಥಾಯ್ಲೆಂಡ್ನಲ್ಲಿ ತುಂಬಾ ಎಕ್ಸ್ಪೆನ್ಸಿವ್ ಆಗದಂಥ ವಿಷಯಗಳು ಅಂತಂತಂದರೆ ಫುಡ್ ಮಾತ್ರ. ಆದರೆ ಈ ರೀತಿ ಮಾರ್ಕೆಟ್ಗಳಲ್ಲಿ ನಿಮಗೆ ತುಂಬಾ ರೀಸನಬಲ್ ಪ್ರೈಸಿಂಗ್ನಲ್ಲಿ ನಿಮಗೆ ಫುಡ್ಗಳು ಸಿಕ್ಬಿಡುತ್ತೆ. ಈ ಜಾಗದಲ್ಲಿ ಒಂದೇ ಒಂದು ವಿಷಯ, ಒಂದೇ ಒಂದು ಆ್ಯನಿಮಲ್ ಜೀವಂತವಾಗಿತ್ತು ಅಂತಂದರೆ ಈ ಆಮೆ ಮಾತ್ರ. ಮಿಕ್ಕಿದ ಎಲ್ಲನೂ ಹಾಕಿ ಉಪ್ಪು ಖಾರ ಹಾಕಿ ಅವರು ಕುಕ್ ಮಾಡಿ ಇಟ್ಟಿದ್ದರು. ಓಕೆ ಫ್ರೆಂಡ್ಸ್, ನಾನು ಮಾಡಿದಂಥ ಈ ಚಿಲ್ವಾ ಮಾರ್ಕೆಟ್ನ ವೀಡಿಯೋ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ನಿಮ್ಮ I hope you all enjoyed it. Stay tuned for a next video. Thank you. Bye. Take care.